ಉನ್ನತದ ಒಂದು ಆರಾಂಶ ಉತ್ಪನ್ನದ ಒಂದು ಆರಾಂಶ ಭಾಗವನ್ನು ತೆರಿಗೆಯಾಗಿ ನಿಗದಿಪಡಿಸಲಾಗಿತ್ತು. ಕಂದಾಯವನ್ನು ಹಣ ಅಥವಾ ವಸ್ತು ರೂಪದಲ್ಲಿ ಸಂಗ್ರಹಿಸಲಾಗುತ್ತಿತ್ತು. ಸ್ಥಳೀಯ ಅಧಿಕಾರಿಗಳಿಂದ ಸಂಗ್ರಹಿಸಲ್ಪಡುತ್ತಿದ್ದವು. ವೃತ್ತಿಗಳು, ಮನೆಗಳು, ಸಾಕು ಪ್ರಾಣಿಗಳು, ಹಸು, ಅರಣ್ಯೋತ್ಪನ್ನಗಳ ಮೇಲಿನ ತೆರಿಗೆ, ಮಾರಾಟ ತೆರಿಗೆ ಇತ್ಯಾದಿ ತೆರಿಗೆಗಳನ್ನು ನಿಗದಿಸಲಾಗುತ್ತಿತ್ತು. ಇನ್ನು ಸೈನ್ಯಾಡಳಿತ ವ್ಯವಸ್ಥೆ ಹೆಂಗಿತ್ತಂದರೆ ಮೌರ್ಯರ ಕಾಲದಲ್ಲಿ ಚಂದ್ರಗುಪ್ತನ ಸೇನಾ ಆಡಳಿತವು ತುಂಬ ದಕ್ಷವು ಮತ್ತು ವ್ಯವಸ್ಥಿತ ಆಗಿತ್ತು. ಯುದ್ಧಗಳ ಸಂದರ್ಭದಲ್ಲಿ ಸ್ವತಃ ರಾಜನೇ ಸೇನೆಯನ್ನು ಮುನ್ನಡೆಸುತ್ತಿದ್ದನು. ಚಂದ್ರಗುಪ್ತನ ಸ ಚಂದ್ರಗುಪ್ತನ ಸೈನ್ಯವು ಆರು ಲಕ್ಷ ಕಾಲ್ದಳ, ಮೂವತ್ತು ಸಾವಿರ ಅಶ್ವದಳ, ಒಂಬತ್ತು ಸಾವಿರ ಆನೆಗಳನ್ನು ಹೊಂದಿತ್ತು. ಯುದ್ಧ ಇಲಾಖೆಯು ಐದು ಸದಸ್ಯರನ್ನೊಳಗೊಂಡು ಆರು ಮಂಡಳಗಳಿಂದ ಕಾರ್ಯವನ್ನು ನಿರ್ವಹಿಸಲ್ಪಡುತ್ತಿತ್ತು. ಅವುಗಳೆಂದರೆ ನೌಕಾದಳ, ಸಾರಿಗೆ, ಕಾಲ್ದಳ, ಔಷ ಅಶ್ವದಳ, ರಥದಳ, ಗಜದಳ. ಇನ್ನು ಇವರ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪ ಹೆಂಗಿತ್ತಂದ್ರೆ ಕಟ್ಟಡಗಳನ್ನು ಕಟ್ಟಲು ಕಲ್ಲುಗಳನ್ನು ಬಳಸಲು ಅಶೋಕನು ಆರಂಭಿಸಿದನು. ಬುದ್ಧನ ಗೌರವಾರ್ಥ ಅಥವಾ ಅವನ ಅವಶೇಷಗಳ ಮೇಲೆ ಇಟ್ಟಿಗೆ ಅಥವಾ ಕಲ್ಲಿನಿಂದ ನಿರ್ಮಿಸಲಾದ ಗುಮ್ಮಟಗಳೇ ಸೂಕ್ತಗಳು. ಅಶೋಕನು ತನ್ನ ಸಾಮ್ರಾಜ್ಯಾದ್ಯಂತ ಎಂಬತ್ತು ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನು ನಿರ್ ನಿರ್ಮಿಸಿದನೆಂದು ನಂಬಲಾಗಿದೆ. ಇಂದು ದೊರೆತಿರುವ ಉಳಿದಿರುವ ಸ್ತೂಪ ಮಧ್ಯಪ್ರದೇಶದ ಸಾಂಚಿ ಸ್ತೂಪ. ಇದು ಅತ್ಯಂತ ದೊಡ್ಡ ಸ್ತೂಪವಾಗಿದೆ. ಇನ್ನು ಗುಹೆಗಳು, ಅಶೋಕನು ಬರಬಾರ್ ಬೆಟ್ಟದಲ್ಲಿ ಮೂರು ಶಿಲಾಛೇದಿತ ಗುಹೆಗಳನ್ನು ಹಾಗೂ ಅವರ ಮಗ ದಶರಥನು ನಾಗಾರ್ಜುನಿ ಬೆಟ್ಟದಲ್ಲಿ ಮೂರು ಶಿಲಾಛೇದಿತ ಗುಹೆಗಳನ್ನು ನಿರ್ಮಿಸಿದ್ದಾನೆ. ಸ್ತಂಭಗಳು, ಮೂವತ್ತಕ್ಕೂ ಹೆಚ್ಚು ಸ್ತಂಭಗಳನ್ನು ನಿರ್ಮಿಸಿದನೆಂದು ನಂಬಲಾಗಿದೆ. ಪ್ರತಿಯೊಂದು ಶಿಲಾಸ್ತಂಭವು ಐವತ್ತು ಟನ್ ತೂಕ ಹೊಂದಿದೆ, ಮೂವತ್ತು ಅಡಿ ಎತ್ತರ ಇದೆ. ಪ್ರಮುಖವಾದದ್ದು ಸಾರನಾಥ ಸ್ತಂಭವಾಗಿದೆ. ಈ ಸಾರನಾ ಸಾರ ಸಾರನಾಥ ಸ್ತಂಭ ಅಧೋಮುಖವಾಗಿ ರೂಪಿಸಲ್ಪಟ್ಟಿರುವ ಕಮಲ, ಧರ್ಮಚಕ್ರ ಮತ್ತು ಪೀಠದ ಬೆನ್ನಿಗೆ ಬೆನ್ನು ಕೊಟ್ಟು ನಿಂತಿರುವ ನಾಲ್ಕು ಮುಖಗಳ ಸಿಂಹಗಳ ಚಿತ್ರಗಳನ್ನು ಹೊಂದಿದೆ. ಸಾರನಾಥ ಸ್ತಂಭದ ಶಿರೋಭಾಗವು ಭಾರತದ ರಾಷ್ಟ್ರದ ಲಾಂಛನವಾಗಿದೆ.